ಆರೋಪಗಳು ನಾನು ನೋಡಿದೆ ಪತ್ರಿಕೆಯಲ್ಲಿ ಇದು ಮಾಡಿದ್ದಾರೆ ಅಂತ. ನಿನ್ನೆ ನಮ್ಮ ಪೌರಾಡಳಿತ ಸಚಿವರಲ್ಲಿ ಭೇಟಿ ಇಟ್ಟು ಮೀಟಿಂಗ್ ಮಾಡಿ ಎಲ್ಲಿ ಕಾನೂನಿನ ಉಲ್ಲಂಘನೆ ಮಾಡಿ ತಪ್ಪುಗಳಾಗಿದ್ದಾವೆ ಅದನ್ನು ತನಿಖೆ ಮಾಡ್ತೀವಿ ಅಂತೇಳಿ ಅಧಿಕಾರಿಗಳ ತಂಡ ಮಾಡಿ ತನಿಖೆಗೆ ಆದೇಶಿಸಿದ್ದಾರೆ. ನನಗೆ ಗೊತ್ತಿರೋ ಹಾಗೆ ನಮ್ಮ ಸರ್ಕಾರ ಬಂದ ಮೇಲೆ ಆ ಥರ ಫಿಫ್ಟಿ ಫಿಫ್ಟಿ ಸೈಟನ್ನು ಕೊಟ್ಟಿರ್ತಕ್ಕಂಥ ಉದಾಹರಣೆ ಇಲ್ಲ. ಹಿಂದೆ ಆ ಥರ ಆಗಿದ್ದೇವೆ ಅಂತ ಮಾತು ಕೇಳ್ತಾ ಇತ್ತು. ಕೂಡ ಕಾಯ್ದೆ ಒಳಗಡೆ ವ್ಯಾಪ್ತಿಗೆ ಬರದೇ ಇರತಕ್ಕಂಥ ನಿರ್ಧಾರ ಮಾಡಿದರೆ ಅದು ಖಂಡಿತ ಕ್ರಮ ತೆಗೆದು ಯಾರು ಮಾಡಿದ್ದಾರೆ ಅವರು.
ಅಲ್ಲ ಸರ್, ಈಗ ಅದು
ಅಲ್ಲ, ಈಗ ಅಧಿಕಾರಿಗಳು ವರ್ಗಾವಣೆ ಆಗಿರೋದ್ರಿಂದ ಮೇಲ್ನೋಟಕ್ಕೆ ಆಗಿದೆ ಅಂತ ಅದು.
ವರ್ಗಾವಣೆ ಒಂದು ಪ್ರಕ್ರಿಯೆ, ಅದು ವರ್ಗಾವಣೆ is not a punishment. But ಅದು ತನಿಖೆ ಇದ್ರದ ಮೇಲೆ ತಪ್ಪಿತಸ್ಥರು ಕಂಡು ಬಂದರೆ ಖಂಡಿತವಾಗಿ ಅವ್ರ ಮೇಲೆ ಕ್ರಮ ಕೈಗೊಂಡು ಕೊಡ್ತೀವಿ ಸರ್ಕಾರ.
ಮೂರ್ನಾಲ್ಕು ಸಾವಿರ ಕೋಟಿ ಅಷ್ಟು ಹಗರಣ ಆಗಿದೆ ಅನ್ನೋ ಒಂದು ಆರೋಪ.
Until and unless the enquiry is conducted, ಆ ಎನ್ಕ್ವೈರಿ ಆಧಾರ ಬಂದ ರಿಪೋರ್ಟ್ನ ಆಧಾರದ ಮೇಲೆ ಏನು ತಪ್ಪುಗಳಾಗಿದ್ದಾವೆ, ಯಾರು ತಪ್ಪು ಮಾಡಿದ್ದಾರೆ ಅವ್ರಿಗೆ ಕಾನೂನಾತ್ಮಕ ಶಿಕ್ಷೆ ಆಗೇ ಆಗುತ್ತೆ.
ಸ್ಥಳೀಯ ವಿಶ್ವನಾಥ್, ಎಚ್ ವಿಶ್ವನಾಥ್ ಅವರು ಯತೀಂದ್ರ ಅವರ ಇದರಲ್ಲಿ ಇನ್ವಾಲ್ವ್ಮೆಂಟ್ ಇದೆ ಅಂತ ಗಂಭೀರ ಆರೋಪ ಮಾಡಿದ್ದಾರೆ.
In what way Yathindra is connected? Is not a MUDA member. ಅಥವಾ ಮೂಡ ಮೆಂಬರ್ ಇದ್ರು ಅವರೇನು ಫಿಫ್ಟಿ ಫಿಫ್ಟಿ ಸೈಟನ್ನು ಕೊಟ್ಬಿಡಿ ಅಂತ ಹೇಳಿಲ್ಲ, ಆ ಥರದ್ದು ಆಗೂ ಇಲ್ಲ. ಸುಮ್ಮನೆ ಏನು ಸಾಕ್ಷಿ ಆಧಾರ ಇಲ್ಲದೇ ಒಬ್ಬರ ಮೇಲೆ ಆಧಾರ ಆರೋಪ ಮಾಡೋದು ಸರಿಯಲ್ಲ. ಯತೀಂದ್ರ ಆ ಲೆವೆಲ್ಗೆ ಇಳಿಯೋ ಮನುಷ್ಯ ಅಲ್ಲ, ಮಾಡೋದು ಇಲ್ಲ. So whatever it is, ಅಲ್ಲಿ ಎನ್ಕ್ವೈರಿ ಮಾಡೋಕ್ಕೆ ಆಗಲೇ ಆದೇಶ ಮಾಡಿದ್ದಾರೆ.
ಅಲ್ಲ, ಪದೇ ಪದೇ
ತಪ್ಪಿತಸ್ಥರಿದ್ದ ಕ್ರಮ ತಗೋತೀವಿ. ಅವರೇ ಇದ್ರಲ್ವ ಹಿಂದೆ, ಅವರೆಲ್ಲ ಮಾತಾಡೋರೆಲ್ಲ ಹಿಂದೆ ಇದ್ರು. ಎರಡು ವರ್ಷ ಹಿಂದೆ ಇದ್ರು, ಮೂರು ವರ್ಷದಿಂದ ಇದ್ರು, ಐದು ವರ್ಷ ಸರ್ಕಾರ ಬಿಜೆಪಿದೇ ಇತ್ತು, ಮೂರುವರೆ ವರ್ಷ ಅಲ್ಲೇ ಸದಸ್ಯರಿದ್ರು.
ಅಂದ್ರೆ ಬಿಜೆಪಿ ಕಾಲದಲ್ಲಿ ಆಗಿದೆ ಅಂತನಾ ಸರ್ ಅದು?
ಯಾರ ಕಾಲದಲ್ಲಿ ಆಗಿದೆಯೋ ತನಿಖೆಯಲ್ಲಿ ಅದು ಹೊರಬರುತ್ತೆ, ಬಂದ್ಮೇಲೆ ಶಿಕ್ಷೆ ಮಾಡೇ ಮಾಡ್ತೀವಿ.
ಅಲ್ಲ, ಈಗ ಬರೀ ಡಿಪಾರ್ಟ್ಮೆಂಟ್ ತನಿಖೆ ನಡೀತಾ ಇದೆ, ಅದನ್ನು ಹೆಚ್ಚುವರಿ ತನಿಖೆಗೆ ಯಾವ್ದಕ್ಕಾದ್ರು
ಅದು ನೋಡೋಣ, let report come out, enquiry report come out, ಅದ್ರ ಮೇಲೆ ಖಂಡಿತ ಕ್ರಮ ತಗೊಂಡೇ ತಗೋತೀವಿ. ಆರೋಪಗಳು ನಾನು ನೋಡಿದೆ ಪತ್ರಿಕೆಯಲ್ಲಿ ಇದು ಮಾಡಿದ್ದಾರೆ ಅಂತ. ನಿನ್ನೆ ನಮ್ಮ ಪೌರಾಡಳಿತ ಸಚಿವರಲ್ಲಿ ಭೇಟಿ ಇಟ್ಟು ಮೀಟಿಂಗ್ ಮಾಡಿ ಎಲ್ಲಿ ಕಾನೂನಿನ ಉಲ್ಲಂಘನೆ ಮಾಡಿ ತಪ್ಪುಗಳಾಗಿದ್ದಾವೆ ಅದನ್ನು ತನಿಖೆ ಮಾಡ್ತೀವಿ ಅಂತೇಳಿ ಅಧಿಕಾರಿಗಳ ತಂಡ ಮಾಡಿ ತನಿಖೆಗೆ ಆದೇಶಿಸಿದ್ದಾರೆ. ನನಗೆ ಗೊತ್ತಿರೋ ಹಾಗೆ ನಮ್ಮ ಸರ್ಕಾರ ಬಂದಮೇಲೆ ಆ ಥರ ಫಿಫ್ಟಿ ಫಿಫ್ಟಿ ಸೈಟನ್ನು ಕೊಟ್ಟಿರ್ತಕ್ಕಂಥ ಉದಾಹರಣೆ ಇಲ್ಲ. ಹಿಂದೆ ಆ ಥರ ಆಗಿದ್ದೇವೆ ಅಂತ ಮಾತು ಕೇಳ್ತಾ ಇತ್ತು. ಕೂಡ ಕಾಯ್ದೆ ಒಳಗಡೆ ವ್ಯಾಪ್ತಿಗೆ ಬರದೇ ಇರತಕ್ಕಂಥ ನಿರ್ಧಾರ ಮಾಡಿದರೆ ಅದು ಖಂಡಿತ ಕ್ರಮ ತೆಗೆದು ಯಾರು ಮಾಡಿದ್ದಾರೆ ಅವರು.
ಅಲ್ಲ ಸರ್, ಈಗ ಅದು
ಅಲ್ಲ, ಈಗ ಅಧಿಕಾರಿಗಳು ವರ್ಗಾವಣೆ ಆಗಿರೋದ್ರಿಂದ ಮೇಲ್ನೋಟಕ್ಕೆ ಆಗಿದೆ ಅಂತ ಅದು.
ವರ್ಗಾವಣೆ ಒಂದು ಪ್ರಕ್ರಿಯೆ ಅದು. ವರ್ಗಾವಣೆ is not a punishment. But ಅದು ಕ- ತನಿಖೆ ಇದ್ರದ ಮೇಲೆ ತಪ್ಪಿತಸ್ಥರು ಕಂಡು ಬಂದ್ರೆ ಕ- ಕ- ಖಂಡಿತವಾಗಿ ಅವ್ರ ಮೇಲೆ ಕ್ರಮ ಕೈಗೊಂಡು ಕೊಡ್ತೀವಿ ಸರ್ಕಾರ.
ಮೂರ್ನಾಲ್ಕು ಸಾವಿರ ಕೋಟಿಯಷ್ಟು ಹಗರಣ ಆಗಿದೆ ಅನ್ನುವಂಥ ಆರೋಪ.
Until and unless the enquiry is conducted, ಆ ಎನ್ಕ್ವೈರಿ ಆಧಾರ ಬಂದ ರಿಪೋರ್ಟ್ನ ಆಧಾರದ ಮೇಲೆ ಏನು ತಪ್ಪುಗಳಾಗಿದ್ದಾವೆ, ಯಾರು ತಪ್ಪು ಮಾಡಿದ್ದಾರೆ, ಅವ್ರಿಗೆ ಕಾನೂನಾತ್ಮಕ ಶಿಕ್ಷೆ ಆಗೇ ಆಗುತ್ತೆ.
ಸ್ಥಳೀಯ ವಿಶ್ವನಾಥ್ ಎಚ್ ವಿಶ್ವನಾಥ್ ಅವರು ಯತೀಂದ್ರ ಅವ್ರದ ಇದರಲ್ಲಿ ಇನ್ವಾಲ್ವ್ಮೆಂಟ್ ಇದೆ ಅಂತ ಗಂಭೀರ ಆರೋಪ ಮಾಡಿದ್ದಾರೆ.
In what way Yathindra is connected? Is not a MUDA member. ಅಥವಾ ಮೂಡ ಮೆಂಬರ್ ಇದ್ರು ಅವರೇನು ಫಿಫ್ಟಿ ಫಿಫ್ಟಿ ಸೈಟನ್ನು ಕೊಟ್ಬಿಡಿ ಅಂತ ಹೇಳಿಲ್ಲ, ಆ ಥರದ್ದು ಆಗೂ ಇಲ್ಲ. ಸುಮ್ಮನೆ ಏನು ಸಾಕ್ಷಿ ಆಧಾರ ಇಲ್ಲದೇ ಒಬ್ಬರ ಮೇಲೆ ಆರ ಆಧಾರ ಆರೋಪ ಮಾಡೋದು ಸರಿಯಲ್ಲ. ಯತೀಂದ್ರ ಆ ಲೆವೆಲ್ಗೆ ಇಳಿಯೋ ಮನುಷ್ಯ ಅಲ್ಲ, ಮಾಡೋದು ಇಲ್ಲ. So whatever it is, ಅಲ್ಲಿ ಎನ್ಕ್ವೈರಿ ಮಾಡೋಕ್ಕೆ ಆಗಲೇ ಆದೇಶ ಮಾಡಿದ್ದಾರೆ.
ಅಲ್ಲ, ಪದೇ ಪದೇ
ತಪ್ಪಿತಸ್ಥರಿದ್ದ ಕ್ರಮ ತಗೋತೀವಿ. ಅವರೇ ಇದ್ರಲ್ವ ಹಿಂದೆ, ಅವರೆಲ್ಲ ಮಾತಾಡೋರೆಲ್ಲ ಹಿಂದೆ ಇದ್ರು. ಎರಡು ವರ್ಷ ಹಿಂದೆ ಇದ್ರು, ಮೂರು ವರ್ಷದಿಂದ ಇದ್ರು, ಐದು ವರ್ಷ ಸರ್ಕಾರ ಬಿಜೆಪಿದೇ ಇತ್ತು, ಮೂರುವರೆ ವರ್ಷ ಅಲ್ಲೇ ಸದಸ್ಯರಿದ್ರು.
ಅಂದ್ರೆ ಬಿಜೆಪಿ ಕಾಲದಲ್ಲಿ ಆಗಿದೆ ಅಂತ ಸರ್ ಅದು?
ಯಾರ ಕಾಲದಲ್ಲಿ ಆಗಿದೆಯೋ ತನಿಖೆಯಲ್ಲಿ ಅದು ಹೊರಬರುತ್ತೆ. ಬಂದ್ಮೇಲೆ ಶಿಕ್ಷೆ ಮಾಡೇ ಮಾಡ್ತೀವಿ.
ಅಲ್ಲ, ಈಗ ಬರೀ ಡಿಪಾರ್ಟ್ಮೆಂಟ್ ತನಿಖೆ ನಡೀತಾ ಇದೆ, ಅದನ್ನು ಹೆಚ್ಚುವರಿ ತನಿಖೆಗೆ ಯಾವ್ದು ಬೇಕಾದ್ರೂ.
ಅದು ನೋಡೋಣ, let report come out, enquiry report come out. ಅದ್ರ ಮೇಲೆ ಖಂಡಿತ ಕ್ರಮ ತಗೊಂಡೇ ತಗೋತೀವಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.